ಚಾಮುಂಡಿ ತರ ಕಾಣಿಸ್ತದಿಲ್ಲ ಯಾಕೆ?
ಕೋಣನ ಮಾರಿಗೆ ಬಲಿ ಕೊಡ್ಬೇಕಾಗಿತ್ತು ಅದಕ್ಕೆ.
ಅಂದ್ರೆ?
ಏನಿಲ್ಲ, ನಿನ್ನನ್ನೊಂದು ಮಾತು ಕೇಳ್ಬೇಕಾಗಿತ್ತು.
ದುರ್ಗಾ, ಮುಹೂರ್ತ ಮೀರೋಗುತ್ತೆ.
ಆದ್ರೆ ನನಗೆ ಮುಹೂರ್ತ ಕೂಡಿ ಬಂದಿದೆ. ವಿಷಕಂಠ, ಅಂದು ನಾನು ದೇವಸ್ಥಾನಕ್ಕೆ ಹೋಗಿ ಬರೋತೊಳಗಾಗಿ ಯಾರೋ ಪಾಪಿಗಳು ನನ್ನ ಗಂಡನನ್ನ, ನನ್ನ ತಮ್ಮನನ್ನ ಕ್ರೂರವಾಗಿ ಕೊಲೆ ಮಾಡಿದ್ರು. ಅವರು ಯಾರು ಅಂತ ನಿನಗೆ ಗೊತ್ತಿರ್ಬೇಕಲ್ಲ?
ದುರ್ಗಾ, ಮೊದಲು ಮದುವೆ ಮುಗೀಲಿ, ಆಮೇಲೆ ವಿಚಾರ ಮಾಡಿದ್ರೆ ಆಯ್ತು.
ಬೇಕಾಗಿಲ್ಲ. ನೊಂದವರ ಕಣ್ಣೀರೊರೆಸಿ, ಹಸಿದವರ ಒಡಲು ತುಂಬಿಸಿ, ನ್ಯಾಯದ ಗದ್ದುಗೆಯಲ್ಲಿ ನ್ಯಾಯ ನೀಡ್ತಾ ಇದ್ದ ನನ್ನ ಮನೆ ದೇವರನ್ನ ಚಿತ್ರ ಹಿಂಸೆ ಕೊಟ್ಟು ಕೊಂದ ತಾಯಿಗಂಡ್ರು ಯಾರು ಅಂತ ನಾನು ತಿಳ್ಕೊಳ್ಬೇಕು. ಹೇಳು, ಯಾರವರು?
ಅದು, ನೀನು ತುತ್ತಿಟ್ಟು ಜೋಪಾನ ಮಾಡಿದಲ್ಲ ಆ ನಿನ್ನ ತಮ್ಮ ನರಸಿಂಹ, ಅವನೇ ನಿನ್ನ ಗಂಡನನ್ನು ಕೊಂದಿದ್ದು.
ಮೆಚ್ಚಿದೆ ನಿನ್ನ ಮಾತನ್ನ, ಒಪ್ತೀನಿ ನೀನು ಹೇಳೋ ಕಟ್ಟು ಕಥೆಯನ್ನ. ನನ್ನ ತಮ್ಮ ನರಸಿಂಹನೇನು ನನ್ನ ಕೊರಳ ತಾಳಿಯನ್ನ ಹರಿಸಿದ ನಿಜ. ಆದ್ರೆ ನೀನ್ ಯಾವ ದುರಾಸೆಗೆ ಬಲಿ ಬಿದ್ದು ಅವನ ಎದೆಗೆ ಗುಂಡು ಹೊಡೆದ್ಯೋ? ಮಗಳು, ಮಗಳು.
ದುರ್ಗಾ, ದುರ್ಗಾ, ನಿನ್ನ ಗಂಡನ ಸಾವಿಗೆ ನನಗೆ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇದೆ. ಅವರಿಬ್ಬರನ್ನ ಕೊಂದ ಕೊಲೆಗಾರ ಬೇರಾರಲ್ಲ, ಅದು ನೀನೇ.
ನಾನಲ್ಲ.
ನೀನೇ.
ನಾನಲ್ಲ.
ನೀನೇ.
ನಾನೇ, ನಾನೇ. ನಿನ್ನ ಗಂಡನನ್ನ, ನಿನ್ನ ತಮ್ಮನನ್ನು ಕೊಂದಿದ್ದು ನಾನೇ.
ಯಾಕಾಗಿ?
ನಿನ್ನ ಪ್ರೀತಿಗಾಗಿ. ನಿನ್ನ ಮದುವೆ ಆಗ್ಬೇಕಂತ ಬಹಳ ಆಸೆ ಪಟ್ಟಿದ್ದೆ. ಆದ್ರೆ ನಿನ್ ಗಂಡ ನನ್ನ ಜೈಲಿಗೆ ಕಳಿಸಿ ನಿನ್ನ ಮದುವೆ ಖುಷಿಯಾಗಿದ್ದ. ಅದಕ್ಕೆ ಅವರಿಬ್ಬರು ನಾನೇ ಕೊಂದಿದ್ದು.
ಪಾಪಿ, ನೀನು ವೈರಿ ಅನ್ನೋದನ್ನು ಮರೆತು ವೈರಿ ಅದು ನಿನಗೆ ಗೌರವ ಕೊಟ್ಟು ತನ್ನ ಹೆಂಡತಿಯ ಸೀಮಂತ ಕಾರ್ಯಕ್ಕಾಗಿ ಮನೆಗೆ ಆಹ್ವಾನವಿತ್ತರೆ ಅವರನ್ನೇ ಬಲಿ ತೆಗೆದುಕೊಂಡ್ಬಿಟ್ಟಿಯಲ್ಲೋ. ಕೊಲೆಗಾರ ನೀನೇ ಅಂತ ನನ್ನ ಮೊದಲಿನಿಂದಲೂ ಅನುಮಾನವಿತ್ತು. ಆದ್ರೆ ನನ್ನ ಹತ್ರ ಯಾವುದೇ ಸಾಕ್ಷಿಗಳು ಇರಲಿಲ್ಲ. ಅದಕ್ಕೆ ಸತ್ಯ ಸಂಗತಿ ನಿನ್ನ ಬಾಯಿಂದನೇ ಊರವರ ಎದುರಿಗೆ ತರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಿನ್ನ ಮೋಹದ ಮಾತಿಗೆ ಮರಳಾದವಳಂತೆ ನಟಿಸಿದೆ. ನೀನಾಗೆ ಈ ಮನೆಗೆ ಬರುವಂತೆ ಮಾಡಿದೆ. ಇನ್ನು ನನ್ನ ಮುಂದಿನ ಗುರಿ ಒಂದೇ, ನನ್ನ ಗಂಡನನ್ನ ಕೊಂದ ನಿನ್ನ ಎದೆ ಬಗೆದು ರಕ್ತ ಕುಡಿದ ಮೇಲೇನೆ ಬಿಚ್ಚಿದ ನನ್ನ ಮುಡಿಯನ್ನ ತರ್ತೀನಿ. ನನ್ನ ಮುತ್ತೈದೆತನ ನಾನು ತೆಗಿತೀನಿ. ಬಾರೋ, ಬಾರೋ.
ಏಯ್, ನಿನ್ನ ಮದುವೆ ಆಗ್ಬೇಕು ಅಂತ ಅಲ್ಲಿಂದ ಇಲ್ಲಿವರೆಗೆ ಬಂದ್ರೆ ಈ ವಿಷಯ ಗೊತ್ತಾದ್ಮೇಲೆ ನೀನ್ ಸುಮ್ಮನೆ ಬಿಡ್ತೀನ? ನಿನ್ನ ಗಂಡನ ಹತ್ರನೇ ಕಳಿಸ್ತೀನಿ. ಬಾರೆ ಬಾ.
ಏಯ್! ಬಿಡೋ ಕೈನ,
ಬಿಡೋದಿಲ್ಲ.
ಬಿಡೋ ಕೈನ.
ಬಿಡೋದಿಲ್ಲ.
ಕೈ ಬಿಡೋ ಬೋಳಿ ಮಗನೇ.
ಏಯ್! ಯಾರೇನು?
ನಾನೇ ನಿನ್ನ ಪಾಲಿನ ಯಮಧರ್ಮ ಪರಮೇಶ್ವರ್ ದೇಶ್ಮುಖ್. ನಾನು ನಿನಗಂದೇ ಹೇಳಿದ್ದೆ, ನಮ್ಮೂರಿನ ಹೆಣ್ಮಕ್ಳನ್ನ ಕೆಣಕಿದ್ರೆ ಅವರ ಎದೆ ಸೀಳಿ ರಕ್ತ ಕುಡಿತೀನಿ ಅಂತ. ಅಂಥದ್ದು ನನ್ನ ಹೆಂಡತಿ ಮೈ ಮುಟ್ತೀಯಲ್ಲೇ. ಇವತ್ತು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿಡ್ತೀನಿ. ಬಾರೋ, ಬಾರಲೇ.
ಏಯ್! ನೀ ಜೀವಂತಿದ್ದಾಗಲೇ ನನ್ನೇನು ಮಾಡೋದಕ್ಕಾಗ್ಲಿಲ್ಲ. ಈಗ ಸತ್ತು ಆದ್ಮೇಲೆ ಏನ್ ಮಾಡ್ತೀಯ? ಯಾಕಂದ್ರೆ ನಾನು ಆ ಶಿವನ ಭಕ್ತ, ನನ್ನೇನು ಮಾಡೋದಕ್ಕಾಗೋದಿಲ್ಲ.
ಅದು ನಿನ್ನ ಹುಚ್ಚು ಭ್ರಮೆ. 10 ತಲೆ ಹೊತ್ತ ರಾವಣನು ಕೂಡ ಮಹಾಶಿವ ಭಕ್ತನೇ. ರಾಮನ ಮುಂದೆ ಯುದ್ಧದಲ್ಲಿ ಪ್ರಾಣ ಬಿಡುವಾಗ ಆ ಶಿವನು ಬಂದು ಕಾಪಾಡಲಿಲ್ಲ.
ಅಂದ್ರೆ ನನ್ನ ಕೊಲ್ತೀಯ? ನಿನ್ನ ಕಣ್ಣೆದುರಲ್ಲೇ ನೀನ್ ಹೆಂಡ್ತಿನ ಬಿಡ್ತೀನಿ. ಏಯ್, ಅದೇನ್ ಮಾಡ್ತೀಯ ಮಾಡ್ಕೋ.
ವಿಷಕಂಠ, ಸಂಚು ಮಾಡಿ ಹೊಂಚು ಹಾಕಿ ನನ್ನ ಚಿತ್ರಹಿಂಸೆ ಕೊಟ್ಟು ಕೊಂದ ನಿನ್ನನ್ನ ಉಳಿಸೋದಿಲ್ಲ. ಪ್ರಶಾಂತವಾಗಿದ್ದ ಸಾಗರದಲ್ಲಿ ಸುನಾಮಿ ಎದ್ರೆ ಅದನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡ್ತೀಯಾ? ನೋಡ್ತೀಯಾ?